ಒಂದೇ ತಿಂಗಳಲ್ಲಿ ಇಪ್ಪತ್ತೈದು ಸಾವಿರ ದುಡಿಬೋದು ಅಂತ. ಹೌದು, ನಾನೇನೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಖುಷಿ ಇರುತ್ತೆ. ಆ್ಯಂಡ್ ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಅದೇ ನಿಮ್ಗೊಂದು ಬಿಸ್ನೆಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಹಾಯ್ ಎಲ್ರಿಗೂ good morning, welcome back to my YouTube channel Adya jewellery vlog. Yes, ನಾನು ನಿನ್ನೆ ಹಾಕಿದ ವಿಡಿಯೋಗೆ ತುಂಬ ಜನ ಕೇಳ್ತಿದ್ರ ಗ್ರೂಪ್ ಲಿಂಕ್ ಗ್ರೂಪ್ ಲಿಂಕ್ ಅಂತ ಹೇಳ್ಬಿಟ್ಟು. ನನ್ನ WhatsApp group link ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರುತ್ತೆ. ಅಥವಾ ನಿಮಗೆ ಸಿಕ್ಕಿಲ್ಲ, ಅದು ನಂಗೆ ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ಕೆಳಗಡೆ ನನ್ನ ವಾಟ್ಸಪ್ ನಂಬರ್ ಇದೆಯಲ್ವಾ, ಇದಕ್ಕೆ ನೀವು ಮೆಸೇಜ್ ಮಾಡಿದ್ರೆ ನೀವು ಗ್ರೂಪ್ಗೆ ಜಾಯಿನ್ ಆಗೋಕ್ಕೆ ನಾನು ಲಿಂಕನ್ನು ಕಳಿಸ್ಕೊಡ್ತೀನಿ. ಹಾಗೆ ಯಾರ್ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇವಾಗ ಏನು ಶೋ ಮಾಡ್ತಿದ್ದಲ್ಲ jewellery, ಅದಕ್ಕೆ ನಿಮಗೆ ಹೆಚ್ಚಿಗೆ jewellery ಕಲೆಕ್ಷನ್ಸ್ ಬೇಕು ಅಂತಾನೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನನ್ನ ಇನ್ಸ್ಟಾಗ್ರಾಮ್ ನೇಮ್ ಕೂಡ ಬಂದ್ಬಿಟ್ಟು adya jewellery ಅಂತಾನೆ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ನನ್ನ ಲೋಗೋ ಆಗಿರುತ್ತೆ. ತುಂಬಾ ಜನ ಆ, ಕೇಳ್ತಾ ಇದ್ದೀರಾ, ಆ, ನಿಮ್ಮ ಥರ ಪೇಜ್ನ ಇಂಪ್ರೂವ್ ಮಾಡ್ಕೋಬೇಕು. ನನ್ನ ಹಳೆ ಪೇಜ್ ಅಂತಿಲ್ಲ, ಬಟ್ ಅದು ಇದ್ದವ್ರಿಗೆ ತುಂಬಾ ಗೊತ್ತಿರುತ್ತೆ. ಯೂಟ್ಯೂಬ್ ಯೂಟ್ಯೂಬ್ನ ಹೆಂಗ್ ಮಾಡ್ತಿದ್ದೀರಾ ನೀವು, ವ್ಯೂಸ್ ಹೆಂಗ್ ಹೋಗುತ್ತೆ, ಅಥವಾ ಏನಪ್ಪ ಯೂಟ್ಯೂಬ್ದು ಸಾರಿ ಇನ್ಸ್ಟಾಗ್ರಾಮಲ್ಲಿ ವ್ಯೂಸ್ ಹೋಗ್ಬೇಕು ಅಂದ್ರೆ ಏನು ಮಾಡಬೇಕು, ಫಾಲೋವರ್ಸ್ ಬರಬೇಕು ಅಂದ್ರೆ ಏನು ಮಾಡಬೇಕು ಅಂತ. ನಾನು I think ಇದನ್ನ ಸ್ಟಾರ್ಟ್ ಮಾಡಿ ಹತ್ತತ್ರ ಟ್ವೆಂಟಿ ಸಿಕ್ಸ್ ಬಂದರೆ ಒಂದು ಟ್ವೆಂಟಿ ಸಿಕ್ಸ್ ಅಲ್ಲ, ಇನ್ನೂ ಫುಲ್ ಬರಬೇಕು. ಆ್ಯಕ್ಚುಲಿ ಒಂದು ಟ್ವೆಂಟಿ ಡೇಸ್ ಆಯಿತು, ಟ್ವೆಂಟಿ ಡೇಸ್ ಕೂಡ ಇನ್ನೂ ಆಗಿಲ್ಲ ಪೇಜ್ನ ಸ್ಟಾರ್ಟ್ ಮಾಡಿ. ತ್ರೀ ಹಂಡ್ರೆಡ್ ಫಾಲೋವರ್ಸ್ ಏನೋ ಆಗಿದ್ದಾರೆ. ಇದು ನಾನು ಯೂಟ್ಯೂಬಿಂದನೇ ಹೋಗಿರೋವಂಥ ಫಾಲೋವರ್ಸ್ ಅವರು ಕೂಡ. ಆ್ಯಂಡ್ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋಕೆ ಕೂಡ ನಂಗೆ ಇನ್ಸ್ಟಾಗ್ರಾಮಿಂದನೇ ಫಾ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಜನ ಯೂಟ್ಯೂಬ್ಗೆ ಬಂದಿರೋದು. ಫಸ್ಟ್ ನನ್ನ ಹಳೆ ಪೇಜಲ್ಲಿ ತುಂಬ ಚೆನ್ನಾಗಿ ಫಾಲೋವರ್ಸ್ ಇದ್ರು, ತರ್ಟಿ ಫೈವ್ ಕೆ ಫಾಲೋವರ್ಸ್ ಇದ್ರು, ಮೂವತ್ತೈದು ಸಾವಿರದ ನಾನ್ನೂರ ಎಂಬತ್ತು ಸಮಥಿಂಗ್ ಏನೋ ಇದ್ರು. ಬಟ್ ಅನ್ಫಾರ್ಚುನೇಟ್ಲಿ ಅದು ಇವಾಗಿಲ್ಲ, ಡಿಸೇಬಲ್ ಆಗಿ ಹ್ಯಾಕ್ ಆಗಿ ಡಿಸೇಬಲ್ ಮಾಡಿದ್ರು. ಓಕೆ, ನಾನು ಮತ್ತೆ ರನ್ ಮಾಡ್ಕೋತೀನಿ ನನ್ನ ಪೇಜನ್ನೇ, ಹೊಸದಾಗಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಸೊ ಪೇಜ್ನ ರನ್ ಮಾಡಬೇಕು. ಇವಾಗ ನಾವು ಗ್ರೂಪಿಗೆ ಬಂದು ಜಾಯಿನ್ ಆಗ್ಬಿಡ್ತೀವಿ, ಬಟ್ ಹೆಂಗೆ ಸೇಲ್ ಮಾಡಬೇಕು, ಹೆಂಗೆ ಇದು ಮಾಡಬೇಕು ಅಂತ ಕೇಳಿದ್ರೆ ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇರೋದು. ಫಸ್ಟ್ ನಾನು ಕೂಡ ಒಂದು ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡ್ಕೊಂಡೆ. ನನಗೆ ಗೊತ್ತಿರೋಂಥ ಹುಡುಗಿ ಫ್ರೆಂಡ್ಸ್ ಯಾರೆಲ್ಲ ಇದ್ದಾರೆ ಅವ್ರನ್ನ ಆ್ಯಡ್ ಮಾಡಿದೆ. ಅಥವಾ ನನಗೆ ಅಕ್ಕಪಕ್ಕ ಆಂಟಿ ನನ್ಗೆ ಯಾರ್ಯಾರ್ದೋ ಹುಡುಗಿ ನಂಬರ್ ಇತ್ತು ಅವ್ರನ್ನ ಆ್ಯಡ್ ಮಾಡಿದೆ ನಾನು. ಫಸ್ಟ್ ಅವ್ರನ್ನ ಆ್ಯಡ್ ಮಾಡಿ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿಕೊಂಡು ಆಮೇಲೆ ಅನ್ನಿಸ್ತು, ಓಕೆ ಸೋಷಿಯಲ್ ಮೀಡಿಯಾಗೆ ಹೋಗ್ಬೋದಲ್ವ, ನಾನು ಒಂದು ಗ್ರೂಪಲ್ಲೇ ಏನಿರೋದು ಅಂತ ಹೇಳ್ಬಿಟ್ಟು. ಆಮೇಲೆ ಅಲ್ಲಿವರೆಗೂ ನಾನು ವೆಂಡರ್ಸ್ ಹತ್ರ ಮಾಡ್ತಿರ್ಲಿಲ್ಲ. ಇವಾಗ ಇವಾಗ ನೀವು ನನ್ನ ಕೆಳಗಡೆ ಮಾಡಿದ್ರೆ ಹೆಂಗಿರುತ್ತೆ, ಸೊ ಈ ಥರ ಇನ್ನೊಬ್ರ ಹತ್ರ ನಾನು ಮಾಡ್ತಾ ಇದ್ದಿದ್ದು. ಅಲ್ಲಿ ಹೋದೆ, ಅಲ್ಲಿ ಹೋಗಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೇಜ್ ಕ್ರಿಯೇಟ್ ಮಾಡಿದೆ. ಫಸ್ಟ್ ನನ್ನ ಪೇಜ್ ಅಮ್ಮ ಟ್ರೆಂಡ್ಸ್ ಅಂತ ಇತ್ತು. ಆಮೇಲೆ ಅದು ಆದ್ಯ ಜ್ಯುವೆಲ್ರಿಯಿಂದ ನಾನು ಇವಾಗ ನಾನು ಅಚ್ಚು ಹುಟ್ಟಿದ ಮೇಲೆ ಆದ್ಯ ಜ್ಯುವೆಲ್ರಿಯಿಂದ ನಾನು ಚೇಂಜ್ ಮಾಡಿದ್ದು ಹೆಸರನ್ನ. ಆ ಎಮ್ಮ ಟ್ರೆಂಡ್ಸ್ ಅಂತ ಪೇಜ್ನ ಕ್ರಿಯೇಟ್ ಮಾಡಿ ಫಸ್ಟ್ ಏನಪ್ಪಾ ಅಂದರೆ ಪ್ರಮೋಷನ್ನ ಕೊಡಬೇಕು ಪೇಜ್ಗೆ. ನಿಮ್ಮ ಪೇಜ್ಗೆ ಪ್ರಮೋಷನ್ ಕೊಡಬೇಕು. ಏನೋ ತುಂಬ ಫಾಲೋವರ್ಸ್ ಇದೆ, ತುಂಬ ಚೆನ್ನಾಗಿ ವ್ಯೂಸ್ ಹೋಗ್ತಿದೆ ಅಂದ ತಕ್ಷಣ ಖಂಡಿತವಾಗೂ ವರ್ಕ್ ಆಗಲ್ಲ. ಅದು ನೋಡಿಕೊಂಡು ಕೆಲವ್ರದ್ದೆಲ್ಲ ಹೆಂಗಿರುತ್ತೆ ಗೊತ್ತಾ, ವ್ಯೂಸ್ ಚೆನ್ನಾಗಿ ಹೋಗ್ತಿರುತ್ತೆ, ಬಟ್ ಮೇನಾಗಿ ಪ್ರಮೋಷನ್ಸ್ಗೆ ವ್ಯೂಸ್ ಹೋಗಲ್ಲ. ಆ ಥರ ತುಂಬ ಫೇಕ್ ಪ್ರಮೋಷನ್ಸ್ ಮಾಡ್ತಾರಲ್ಲ, ದಯವಿಟ್ಟು ಅಂಥವ್ರಿಗೆ ನೀವು jewellery ಅಥವಾ ಡ್ರೆಸ್ಸಸ್ ಪ್ರಮೋಷನ್ ಕೊಡಬೇಡಿ. ಏನಕ್ಕಂದರೆ ಆಲ್ರೆಡಿ ಜನ ನೋಡಿ ನೋಡಿ ಅವ್ರು ಮಾಡೋದೆಲ್ಲ ಫೇಕ್ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ನೋಡಿ ಪರ್ಟಿಕ್ಯುಲರ್ ಇವರು ಅಂತ ಇವರು ಅಂತ ನಾನು ಹೇಳಲ್ಲ, ತುಂಬ ಜನ ಗೊತ್ತಿರುತ್ತೆ, ನೋಡಿಕೊಂಡು ಪ್ರಮೋಷನ್ನ ಕೊಡಿ. ನಾನೇ ಫಸ್ಟ್ ನಾನು ಪ್ರಮೋಷನ್ ಮಾಡಿಸಿದ್ದು ಅಂತ ಅಂದರೆ ಚಂದನ ಅವ್ರ ಕೈಲಿ ಮಾಡಿಸಿದ್ದೆ. ಅದಾದಮೇಲೆ ನೆಕ್ಸ್ಟ್ ಪ್ರಮೋಷನ್ ನಂಗೆ ಭೂಮಿ ಇದೇನೆ ಬಂದಿದ್ದು. ಹಿಂಗೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ನಾನು ತುಂಬ ಜನ ಸೆಲೆಬ್ರಿಟೀಸ್ಗಳಲ್ಲಿ ನಾನು ಪ್ರಮೋಷನ್ಸ್ನ ಕೊಡಿಸಿದ್ದೆ ನನ್ನ ಯೂಟ್ಯೂಬ್ ಚಾನಲ್ಗೆ, ಸಾರಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ. ಪಾರು ಅವರಾಗಿರ್ಬೋದು, ಮಾನ್ಸಿ ಅವರು, ಮತ್ತು ಕೃಷ್ಣ ಸುಂದರಿ ಅಂತ ಒಂದು ಸೀರಿಯಲ್ ಬರ್ತಿತ್ತು ಅವರು, ಮತ್ತು ರಾಮಾಚಾರ್ಯ ಮೌನ ಅವರು, ಅವರ ಅತ್ತೆ ಅಂಜಲಿ, ಹೀಗೆ ತುಂಬ ಜನ ಜೊತೆ ಜೊತೆಯಲ್ಲಿ ರಮ್ಯಾ ಇದ್ರಲ್ಲ ಅವರಿದ್ದ ತುಂಬ ಜನ ಹತ್ರ ನಾನು ಪ್ರಮೋಷನ್ಸ್ನ ಕೊಡಿಸಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಇವಾಗ ಪೇಜ್ ಇಲ್ಲ. ಡೆಫಿನೆಟ್ಲಿ ಮತ್ತೆ ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಇದೇ ಥರ. ಸೊ ಫಸ್ಟ್ ಅಂತ ಬಂದ್ಬಿಟ್ಟು ನೀವು ಪೇಜ್ನ ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಒಂದು ಹೆಸರನ್ನ ಕಟ್ಕೊಂಡು, ಇನ್ನೊಂದಂದರೆ ಬಂದ್ಬಿಟ್ಟು ನೀವು ಇದು ಹಾಕಿ ಏನಪ್ಪ ಪ್ರಮೋಷನ್ಸ್ ಚೆನ್ನಾಗಿ ಕೊಡಿ, ಮತ್ತು ಒಂದಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಡೈಲಿ ಪೋಸ್ಟ್ ಮಾಡಿ. ಸೊ ಹಾಗೆ ಬರ್ತಾ ಬರ್ತಾ ನಿಮಗೆ ಪೇಜ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ನಾನು ಹೇಳ್ದಂಗೆ ಸೊ ಒಂದು ತಿಂಗಳಲ್ಲಿ ನಿಮಗೆ ಒಂದೇ ತಿಂಗಳಲ್ಲಿ ಇಪ್ಪತ್ತೈದು ಸಾವಿರ ದುಡಿಬೋದು ಅಂತ ನಾನು ಖಂಡಿತವಾಗೂ ನಾನು ಹೇಳಲ್ಲ. ಏನಕ್ಕಪ್ಪ ಅಂತಂದರೆ ನಾನೇ ನಾನೇ ಹೇಳಿ ಸ್ಟಾರ್ಟಿಂಗ್ ಒಂದು ತಿಂಗಳಲ್ಲಿ ನನಗೆ ನನ್ನ ಮೊಬೈಲ್ ರೀಚಾರ್ಜ್ ಏನು ಮಾಡಿಸ್ಕೋಬೇಕು ಅಷ್ಟಕ್ಕೆ ಮಾತ್ರ ನನಗಾಗಿದ್ದು ಫಸ್ಟ್ ಒಂದು ತಿಂಗಳಲ್ಲಿ. ಆಮೇಲೆ ಬರ್ತಾ ಬರ್ತಾ ಬರ್ತಾನೆ ನಂಗೆ ಸ್ವಲ್ಪ ಇಂಪ್ರೂವ್ ಆಗ್ತಾ ಬಂದಿದ್ದು. ಇವಾಗ ಅದೇ ನಮ್ಮ ಅಮ್ಮ ಹೇಳ್ತಾರೆ ನಿತ್ತಿಲ್ಗೆ ಬಿದ್ದರೆ ನಮಗೆ ಏಟಾಗೋದು, ಕೂತ್ ಮಲಗಬೇಕು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನೋಡಿಕೊಂಡು ನಿಮ್ಗೆ ಹೆಂಗೆ ಅನ್ಸುತ್ತೆ ಅಥವಾ ನೀವು ಯಾರಿಗೆ ಕೊಡ್ಬೋದು ಪ್ರಮೋಷನ್ಸ್ನ ಅಂತ ಅನ್ಕೋತೀರಾ ನೋಡಿ ಕೊಡಿ. ತುಂಬ ಜನ ನನಗೂ ಬಂದು ಸಜೆಷನ್ಸ್ನ ಕೇಳ್ತಾರೆ, ಇವ್ರಿಗೆ ಕೊಡ್ಬೋದಾ, ಇವರು ನಮ್ಮ ಹತ್ರ ಪ್ರಮೋಷನ್ಸ್ನ ಅವರೇ ಕೇಳ್ತಾ ಇದಾರೆ, ಇಂಥವ್ರಿಗೆ ಕೊಡ್ಬೋದಾ ಅಂತೆಲ್ಲ. ಬಟ್ ನನಗೆ ಗೊತ್ತಿರೋ ಅವ್ರ ಬಗ್ಗೆ ನನಗೆ ಗೊತ್ತಿರೋ ಕೊಡಿ ಅಥವಾ ಬೇಡ, ಅವ್ರು ಈ ಥರ ಅಂತ ನಾನು ಹೇಳ್ತೀನಿ ಗೊತ್ತಿದ್ರೆ. ಇಲ್ಲ ನನ್ಗೆ ಗೊತ್ತಿಲ್ಲ ಅಮ್ಮ, ನೀವು ಟ್ರೈ ಮಾಡಿ ನೋಡಿ ಅಂತ ಹೇಳ್ಬಿಡ್ತೀನಿ. ಸೊ ಪ್ರಮೋಷನ್ಸ್ನ ಕೊಡಿ. ಇಲ್ಲಿ ನಾನು ನಿಮ್ಗೆ ಹೇಳ್ದಂಗೆ ಸೊ work from home ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಿರೋದು. ಯಾರೆಲ್ಲ ನಿನ್ನೆ ವಿಡಿಯೋನ ನೋಡಿಲ್ಲ ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ, ಯಾವಾಗ ನಿಮಗೆ ಗೊತ್ತಾಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ. ಆ್ಯಂಡ್ ಪ್ಲೀಸ್ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಎಸ್, ಇವತ್ತು ಕೂಡ ನಾನು ನಿಮಗೆ ಕಾಂಬೋ ಸೆಟ್ನೇ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಗ್ರೀನ್ ಆ್ಯಂಡ್ ರೂಬಿಯಲ್ಲಿರುವಂತಹ ಕಾಂಬೋ ಸೆಟ್ ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ ಇದಂತೂ. ನೆನ್ನೆನೂ ಅಷ್ಟೇ ಸುಮಾರೆಲ್ಲ ಕಾಂಬೋ ಸೆಟ್ಗಳನ್ನ ತೋರಿಸಿದ್ದೆ. ಆ್ಯಂಡ್ ಇವತ್ತು ಸ್ವಲ್ಪ ಟೈಮ್ ಇಲ್ಲ, ಹಂಗಾಗಿ ಸಿಂಗಲ್ ಸಿಂಗಲ್ ತೋರಿಸ್ಬಿಡ್ತೀನಿ. ಇದು ನಾನು ಆ್ಯಕ್ಚುಲಿ ನೆನ್ನೆ ರೆಡಿ ಮಾಡಿ ಇಟ್ಕೊಂಡಿದ್ದೆ, ನೆನ್ನೆ ಇದನ್ನ ತೋರ್ಸೋಕ್ಕೆ ಆಗಲಿಲ್ಲ, ಹಂಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ ಕಾಂಬೋ ಸೆಟ್. ಆ್ಯಂಡ್ ಎಸ್, ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಿಂಗಲ್ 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 ನೀವು ತಗೋತೀನಿ ಅಂತ ಹೇಳಿದ್ರೆ ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಬೀಳುತ್ತೆ. ಬಟ್ ನಾನು ನಿಮಗೆ ಆಫರ್ ಪ್ರೈಸಲ್ಲಿ thousand four fifty rupees free ಶಿಪ್ಪಿಂಗ್ಗೆ ಕೊಡ್ತಾ ಇದ್ದೀನಿ. Thousand four fifty rupees free shipping with free gift ಕೂಡ ಸಿಗುತ್ತೆ ನಿಮಗೆ ಈ ಒಂದು ಕಾಂಬೋ. ಸ್ಕ್ರೀನ್ ಶಾಟ್ ಬೇಕು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ನ ತಗೋಬಹುದು.
ಮತ್ತೆ ಇನ್ನೊಂದು ಗೈಸ್, I am very sorry, ನಿನ್ನೆ ವಿಡಿಯೋಗೆ ಅಟ್ಯಾಚ್ ಮಾಡ್ತೀನಿ ಒಂದು ಸಿರಮ್ ಮಾಡಿ ಅಂತ ಹೇಳಿದೆ. ಸಾರಿ, ಟೈಮೇ ಸಿಗ್ತಾ ಇಲ್ಲ. ಅದನ್ನು ಕೂಡ ಮಾಡಿ ನಾನು ಹಾಕ್ತೀನಿ ಚೂರು ಬೇಗ ಹಾಕ್ತೀನಿ. ಸುಮಾರು ಜನ ಕೇಳ್ತಾ ಇದ್ದೀರಾ, ನಿಜವಾಗ ಅದು ಟೈಮೇ ಸಿಗ್ತೆ ಮಾಡ್ತೀನಿ, ನಾನು ಮನೇಲಿ ಮಾಡ್ಕೋತಾ ಇರ್ತೀನಿ. ಬಟ್ ಅದೇನಂದ್ರೆ ವಿಡಿಯೋ ಮಾಡಕ್ಕೆ ಮರ್ತೋಗ್ಬಿಡ್ತೀನಿ ಅಥವಾ ಟೈಮೇ ಸಿಗಲ್ಲ, ಹಂಗಾಗೋಗ್ಬಿಡುತ್ತೆ. ನಮ್ಗೆ ಸಿಂಗಲ್ ಲೇಯರ್ ಅಲ್ಲಿ ಪದ್ಕ ಟೈಪ್ ಅಲ್ಲಿ ಪೆಂಡೆಂಟ್ ಟೈಪ್ ಅಲ್ಲಿ ಚೈನ್ ತೋರಿಸಿಂದ ಕೇಳ್ತೀರಾ ಅಲ್ವಾ, ಸೊ ಅವ್ರು ನೋಡ್ಬೋದು this beautiful chain ನೋಡಿ, ಇಷ್ಟುದ್ದ ಬರುತ್ತೆ, ಇಷ್ಟುದ್ದ ಬರುತ್ತೆ. ನೀವು ಸಿಂಪಲ್ ಸ್ಯಾರೀಸ್ ಅಥವಾ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ವೇರ್ ಮಾಡ್ತೀರಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಇದಂತೂ ನೋಡ್ಬೋದು. ಪೆಂಡೆಂಟ್ ನಿಮ್ಗೆ ನಾನ್ ಐಡಲ್ ಬರುತ್ತೆ, ಸೆಂಟರ್ಲಿ ಒಂದು ಪಿಕಾಕ್ ಡಿಸೈನ್ ಬರುತ್ತೆ, ಸೆಂಟರ್ಲಿ ಒಂದು ಪಿಕಾಕ್ ಪಿಕಾಕ್ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಇದು. ನಿಮ್ಗೆ ಇಲ್ಲಿ ರೂಬಿ ಸ್ಟೋನ್ ಬರುತ್ತೆ ಅಂಡ್ ಇಲ್ಲೂ ಕೂಡ ರೂಬಿ ಸ್ಟೋನ್ ಬರುತ್ತೆ ಅಂಡ್ ಇಲ್ಲಿ ಗ್ರೀನ್ ಸ್ಟೋನ್ ಬರುತ್ತೆ. ಇಯರಿಂಗ್ಸ್ ಬಂದು ನಿಮ್ಗೆ ಈ ತರ ಸ್ಟಡ್ ಟೈಪ್ ಅಲ್ಲಿ ಇಯರಿಂಗ್ಸ್ ಬರುತ್ತೆ. ಅಂಡ್ ಆಲ್ಸೋ ಇದು ಕೂಡ ನಿಮ್ಗೆ ಬಜೆಟ್ ಫ್ರೆಂಡ್ಲಿ ಆಗಿ ಸಿಗುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees, free shipping with free gift ನಿಮಗೆ ಸಿಗುತ್ತೆ. ಅಂಡ್ ಅಂಡ್ ಇದು ಬೀಡ್ಸ್ ಕೂಡ ಅಷ್ಟೇ ನೋಡ್ಬೋದು, ಎಷ್ಟು ಕ್ವಾಲಿಟಿ ಆಗಿರುವಂತಹ ಬೀಡ್ಸ್ ನ ಇವರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಡಬಲ್ ಡಬಲ್ ಆಗಿ ನಿಮ್ಗೆ ಫಿನಿಶಿಂಗ್ ಅಂದ್ರೆ ಒಂದಕ್ಕೊಂದು ಚೈನ್ ಹಾಕಿರೋದ್ರಿಂದ ಇದು ಡೆಫಿನೆಟ್ಲಿ ಇದು ಕಟ್ ಆಗೋದಿಲ್ಲ. ನೋಡ್ಕೋಬಹುದು ಪೆಂಡೆಂಟ್ ಇನ್ನೊಂದ್ಸಲ. Five ninety nine rupees, free shipping with free gift. And next one ಬಂದ್ಬಿಟ್ಟು ಮಲ್ಟಿ ಕಲರ್ ಇರುವಂತಹ ಫ್ಲವರ್ ಡಿಸೈನ್ ಅಲ್ಲಿ choker set. Actually multi colour ಎಲ್ಲ ಇದು ಕನ್ಫ್ಯೂಷನ್ ಆಗೋಗ್ಬಿಟ್ಟು ಇದು ತರ್ಸಿದ್ದೀನಿ, ನಾನು ತರ್ಸಿರೋದೇ ಮರ್ತೋಗಿದ್ದೀನಿ ಗೈಸ್. ಇದು ಇವತ್ತೇ ಅನ್ಸುತ್ತೆ ನೋಟಿಸ್ ಮಾಡ್ತಿರೋದು ಇದನ್ನ. ನಿಮ್ಗೆ ಇದು ಡಬಲ್ ಕಲರ್ ಅಲ್ಲಿ ನೀವು ವೇರ್ ಮಾಡ್ಬೋದು ನೋಡಿ. ಈ ತರ ಒಂದ್ ಸೈಡ್ ಬಂದು ನಿಮ್ಗೆ ಗ್ರೀನ್ ಬರುತ್ತೆ, ಇನ್ನೊಂದ್ ಸೈಡ್ ಬಂದ್ಬಿಟ್ಟು ನಿಮ್ಗೆ ರೂಬಿ ಬರುತ್ತೆ. ನಿಮ್ಗೆ ಹೆಂಗಾದ್ರೂ ವೇರ್ ಮಾಡ್ಬೋದು ನೋಡಿ, ಈ ತರ ಆದ್ರೂ ವೇರ್ ಮಾಡ್ಬೋದು ಅಥವಾ ಈ ತರ ಎರಡ್ ಸೈಡ್ ಅಲ್ಲಿ ನೀವು ಹೆಂಗಾದ್ರೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಇದು. ಆಕ್ಚುಲಿ ಇದನ್ನ ತರ್ಸಿರೋದನ್ನೇ ಮರ್ತೋಗ್ಬಿಟ್ಟಿದೀನಿ, ನೋಡ್ಬೋದು ಹೆಂಗೆ ಅಂತ ಹೇಳ್ಬಿಟ್ಟು. ಸೊ ಫ್ಲವರ್ ಟೈಪ್ ಅಲ್ಲಿ ಬರುತ್ತೆ, ನೀವು ಇದನ್ನ ಹಿಂಗ್ ಚೋಕರ್ ಟೈಪ್ ಅಲ್ಲಿ ಬರುತ್ತೆ ಇದು. ಸೊ ಹಿಂಗಾದ್ರೂ ಯೂಸ್ ಮಾಡ್ಬೋದು, ಇಲ್ಲ ನನ್ಗೆ ಆ ತರ ಬೇಡ ಅಂದ್ರೆ ಈ ತರ ಡಬಲ್ ಸೈಡ್ ಅಲ್ಲಿ ಹಿಂಗಾದ್ರೂ ಯೂಸ್ ಮಾಡ್ಬೋದು. ನಿಮ್ಗೆ ಹೆಂಗ್ ಬೇಕು ಹಂಗೆ ಯೂಸ್ ಮಾಡ್ಬೋದು. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಎರಡು ಎರಡು ಬರುತ್ತೆ ನೋಡಿ, ಸೇಮ್ ಇದ್ರಲ್ಲೂ ಕೂಡ ಅಷ್ಟೇ ಮಲ್ಟಿ ಎರಡು ಸೈಡು ಕೂಡ ನಿಮಗೆ ಬರುತ್ತೆ.
ಹ್ಮ್ ಈ ತರ ಬರುತ್ತೆ ಇಯರಿಂಗ್ಸ್. ಇದನ್ನು ಅಷ್ಟೇ, ನೀವು ಎರಡು ಸೈಡ್ ಹೆಂಗಾದ್ರೂ ಯೂಸ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ ಆಕ್ಚುಲಿ. ನಾನು ನೋಡೇ ಇರ್ಲಿಲ್ಲ ಇಷ್ಟು ದಿವಸ ಇದನ್ನ ತರ್ಸಿದೀನಿ ಅಂತ, ಡಬಲ್ ಮಲ್ಟಿ ಕಲರ್ ಅಂತ ಅನ್ಕೊಂಡ್ಬಿಟ್ಟಿದೆ. ತುಂಬಾ ಚೆನ್ನಾಗಿದೆ ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ ಇದು. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five fifty rupees free shipping with free gift. ಎಲ್ಲರಿಗೂ ಹೇಳ್ತಿದ್ದೀನಿ, ಫ್ರೀ ಗಿಫ್ಟ್ ಖಂಡಿತವಾಗ್ಲೂ ಇರುತ್ತೆ. ಅದು ಎಷ್ಟು ದಿವಸ ಅಂತ ನನಗೂ ಗೊತ್ತಿಲ್ಲ. ನಾನು ಒಂದಷ್ಟು ಫ್ರೀ ಗಿಫ್ಟ್ಗೆ ಅಂತಾನೆ ಒಂದಷ್ಟು ಐಟಮ್ಸ್ನ ತರಿಸ್ಬಿಟ್ಟಿದ್ದೀನಿ. ಸೊ ಅದು ಖಾಲಿ ಆಗೋವರೆಗೂ ನಾನು ಫ್ರೀ ಗಿಫ್ಟ್ನ ಕೊಡ್ತಾನೆ ಇರ್ತೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಿಕಾಕ್ ಸ್ಟೈಲಲ್ಲಿ pearl necklace choker, sorry necklace choker. ನಿಮ್ಗಿದು ನಾನ್ ಐಡಾಲ್ ಬರದೆ ಅದೇ ಥರ ಐಡಾಲ್ ಬರಲ್ಲ, ಸೆಂಟರ್ ಈ ಥರ ಪಿಕಾಕ್ ಡಿಸೈನ್ ಮಾತ್ರ ಬರುತ್ತೆ. ಹ್ಮ್ ಆಕ್ಚುಲಿ ಹೆಂಗ್ ತೋರಿಸ್ತಿದ್ದಾನೆ ಗೊತ್ತಾಗ್ತಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದು ತುಂಬಾ ಬ್ಯೂಟಿಫುಲ್ ಆಗಿ ಇದೆ, ತುಂಬಾನೇ ಚೆನ್ನಾಗಿದೆ ಕೂಡ. ಅಂಡ್ ನೋಡ್ಬೋದು ಸಕ್ಕತ್ತಾಗಿದೆ ಇದು. ಅಂಡ್ ಆಲ್ಸೋ ಇದಕ್ಕೆ ಸ್ಟಡ್ ಟೈಪ್ ಅಲ್ಲಿ ನಿಮ್ಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಈ ತರ ಫ್ಲವರ್ ಟೈಪ್, ಸಾರಿ ಬಾತುಕೋಳಿ ಟೈಪ್ ಅಲ್ಲಿ ನಿಮ್ಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಅಂಡ್ ಪರ್ಲ್ ಕ್ವಾಲಿಟಿನೂ ಅಷ್ಟೇ, ಫಸ್ಟ್ ಕ್ವಾಲಿಟಿ ಪರ್ಲ್ ಬರುತ್ತೆ. ನಿಮ್ಗೆ ಯಾರಿಗಾರು ಕ್ಲಿಯರ್ ಪಿಕ್ ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ನ ತಗೋಬಹುದು. ತುಂಬಾನೇ ಚೆನ್ನಾಗಿದೆ ಇದು. ಅಂಡ್ ಈ ಇಯರಿಂಗ್ಸ್ ಕೂಡ ತೋರಿಸ್ತಾ ಇಲ್ಲ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees free shipping with free gift. Next ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಸಿಂಗಲ್ ಲೇಯರ್. ಇದನ್ನು ಕೂಡ ನಿಮ್ ಮುಂಚೆ ತೋರಿಸಿದ್ರೆ ಅದೇ ತರ, ಬಟ್ ಇದು ಸ್ವಲ್ಪ ಶಾರ್ಟ್ ಬರುತ್ತೆ ಅನ್ಕೋತೀನಿ. ಇಷ್ಟು ನೆಕ್ಲೆಸ್ ಟೈಪಲ್ಲಿ ಬರುತ್ತೆ ನಿಮ್ಗೆ ಇದು. ಸ್ಯಾರಿ, ಡ್ರೆಸ್ಸಸ್ ಎಲ್ಲದಕ್ಕೂ ಕೂಡ ನೀವು ಆರಾಮ್ಸೆ ಇದನ್ನ ಯೂಸ್ ಮಾಡ್ಬೋದು. ಇದೊಂಥರ ತುಂಬಾನೇ ಚೆನ್ನಾಗಿದೆ. ಪೆಂಡೆಂಟ್ ನೋಡ್ಬೋದು, ಸಖತ್ತಾಗಿದೆ. ಅಂಡ್ ನಿಮ್ಗೆ ಇಯರಿಂಗ್ಸ್ ಬಂದು ಈ ತರ ಇಯರಿಂಗ್ಸ್ ಬರುತ್ತೆ, ಈ ತರ ಟೈಪಲ್ಲಿ ಇಯರಿಂಗ್ಸ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ನೋಡ್ಬೋದು, ಸಖತ್ತಾಗಿದೆ. ನಿಮ್ಗೆ ಯಾರಿಗಾದ್ರು ಕ್ಲಿಯರ್ ಪಿಕ್ ಬೇಕು ಅಂದ್ರೆ ತಗೋಬಹುದು, ಸ್ಕ್ರೀನ್ ಶಾಟ್ ತಗೊಳ್ಳಿ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು just rupees four ninety nine rupees free shipping with free gift. ಇಷ್ಟೊಂದೆಲ್ಲ collections ತೋರಿಸ್ತಾ ಇದ್ದೀನಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ವಿತ್ ಫ್ರೀ ಗಿಫ್ಟ್ ಕೂಡ ಕೊಡ್ತಿದ್ದೀನಿ. ನೀವು ವಿಡಿಯೋಗೆ ಒಂದು ಲೈಕ್ ಮಾಡೋದಾ ಪ್ಲೀಸ್, ಒಂದು ಒಂದು ಲೈಕ್ ಕೊಡಿ ವಿಡಿಯೋಗೆ, because ಅದರಿಂದ ಏನಾಗುತ್ತೆ ಅಂತ ಅಂದ್ರೆ ಈ ವಿಡಿಯೋ ಇನ್ನೊಂದಷ್ಟು ಜನಕ್ಕೆ ರೆಕಮೆಂಡ್ ಆಗುತ್ತೆ. ಸೊ ಪ್ಲೀಸ್ ಒಂದು ಲೈಕ್ ಮಾಡಿ ವಿಡಿಯೋಗೆ ಅಂತ ಕೇಳ್ತಾ ಇದ್ದೀನಿ. ಅಂಡ್ ಇದು ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ವೆಂಕಟರಮಣ ಸ್ವಾಮಿ ಸೆಟ್ ಬೇಕು ಅಂತ ಅಂದ್ರೆ ನೋಡಿ ಎಷ್ಟು ಪ್ರೀಮಿಯಂ ಇದೆ ಅಂದ್ರೆ ಇದು ಫುಲ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಇದು ನೋಡ್ತಾ ಇರ್ಬೋದು ನಿಮ್ಗೆ ಏಡಿ ಸ್ಟೋನ್ ಸೆಟ್ ಬರ್ತಾ ಇದೆ. ಇದು ಏಡಿ ಸ್ಟೋನ್ ಇದೆ, ಸಖತ್ತಾಗಿದೆ. ಅಂಡ್ ಒಂದ್ ಸೈಡ್ ಅಲ್ಲಿ ಶಂಖ ಚಕ್ರ ಬರುತ್ತೆ, ಇನ್ನು ಶಂಖ ಮತ್ತೆ ಇನ್ನೊಂದ್ ಸೈಡ್ ಅಲ್ಲಿ ಅದೇನು ಬರುತ್ತೆ ನಂಗೆ ಗೊತ್ತಿಲ್ಲ. ಇದು ಶಂಖ I think ಚಕ್ರ ಅಂತ ಅನ್ಕೋತೀನಿ ಇದೆ. ಇಲ್ಲಿ ಮಧ್ಯ ಮೂರ್ ನಾಮ ಬರುತ್ತೆ, ತಿರುಪತಿ ವೆಂಕಟರಮಣ ಸ್ವಾಮಿ, ಮತ್ತೆ ಕೆಳಗಡೆ ಫ್ಲವರ್ ಬರ್ತಿದೆ. ಅಂದ್ರೆ ತುಂಬಾ ತುಂಬಾ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದು ಈ ತರ ಸ್ವಾಮಿದೇನೆ ಇಯರಿಂಗ್ಸ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ನಿಮ್ಗೆ ರೈಸ್ ಫ್ಲೋರ್ ಟೈಪ್ ಅಲ್ಲಿ ಹೇಳಿದ್ನಲ್ಲ ನಿಮ್ಗೆ, ರೈಸ್ ತರದಲ್ಲಿ ಇವಾಗ ಬಂದಿದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡಿಸೈನು ಅದೇ ತರ ಬರುತ್ತೆ. ನೋಡಿ ಯಾವ ತರ ಕಾಣಿಸುತ್ತೆ, ತರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಇಷ್ಟು ಬರುತ್ತೆ, ಸಖತ್ತಾಗಿದೆ. ಅಂಡ್ ಇದರ ಪ್ರೈಸ್ ಬಂದು ಯಾರಿಗಾದ್ರು ಸ್ಕ್ರೀನ್ ಶಾಟ್ ಬೇಕು ಅಂದ್ರೆ ತಗೊಂಬಿಡಿ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees free shipping. Five ninety nine rupees free shipping, three layers ಬರುತ್ತೆ. ಅಂಡ್ ಪರ್ಲ್ ಕ್ವಾಲಿಟಿ ನೋಡ್ಬೋದು, ಫಸ್ಟ್ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಇದೆ. First and premium quality, five ninety nine rupees free shipping with free gift. ಈಗ ನಾನು ನಿಮಗೆ ಗೋಲ್ಡ್ ಕಲರ್ ಅನ್ನು ನಿಮಗೆ ಒಂದು ಸಿಂಗಲ್ ಲೇಯರ್ ಹಾರನ್ನ ತೋರಿಸ್ದೆ. ಕೆಲವರಿಗೆಲ್ಲ ವೈಟ್ ಲೇಯರ್ ಕೂಡ ಇಷ್ಟಪಡ್ತಾರೆ, ಸೊ ಅಂತರ್ಗೋಸ್ಕರ ಅಂತ ಈ ಒಂದು ಬ್ಯೂಟಿಫುಲ್ ಹಾರ. ಸೊ ಇದು ನಿಮಗೆ ಶಾರ್ಟ್ ಹಾರಂ ಬರುತ್ತೆ, ಇಷ್ಟು ಲೆಂತ್ ಬರುತ್ತೆ. ಇದು ನೆಕ್ಲೆಸ್ ಟೈಪಲ್ಲಿ ಬರುತ್ತೆ, ಹಾರ ಅನ್ನೋದಕ್ಕೆ ನೆಕ್ಲೆಸ್ ಟೈಪಲ್ಲೇನೆ ಬರುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಈ ಪೆಂಡೆಂಟ್ ಅಂತೂ ತುಂಬಾ ಸಖತ್ತಾಗಿದೆ, ಚೆನ್ನಾಗಿದೆ. ಯಾರಿಗ ಕ್ಲಿಯರ್ ಪಿಕ್ ಬೇಕು ಅಂದ್ರೆ ಕ್ಲಿಯರ್ ಪಿಕ್ ನ ತಗೋಬಹುದು. ಅಂಡ್ ಪರ್ಲು ಕ್ವಾಲಿಟಿ ನೋಡ್ಬೋದು, ನಿಮ್ಗೆ ಫಸ್ಟ್ ಕ್ವಾಲಿಟಿಯಲ್ಲಿ ಪರ್ಲೇನು ಬರುತ್ತೆ. ಅಂಡ್ ನಿಮ್ಗೆ ಇದು ಯಾವ್ದೇ ತರ ಕಲರ್ ಶೇಡ್ ಆಗೋದಿಲ್ಲ. ಈ ಇಯರಿಂಗ್ಸ್ ನೋಡಿ, ಈ ತರ ಇಯರಿಂಗ್ಸ್ ಬರುತ್ತೆ. ಸೊ ನಿಮ್ಗೆ ಸ್ಕ್ರೀನ್ ಶಾಟ್ ಬೇಕು ಅಂದ್ರೆ ತಗೊಳ್ಳಿ, ಈ ತರ ಬರುತ್ತೆ. ಅಂಡ್ ನಿಮ್ ಸೆಂಟರ್ ಲಕ್ಷ್ಮಿ ಬರುತ್ತೆ. ಅಂಡ್ ಇಲ್ಲಿ ಜುಮ್ಕಾ ಟೈಪ್ ಅಲ್ಲಿ ಒಂಥರ ಪುಟಾಣಿಯಾಗಿ ತ್ರೀ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five fifty rupees free shipping. Five fifty rupees free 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 shipping with free gift. And ಇವಾಗ ನಿಮಗೆ ಸೇಮ್ ಗೋಲ್ಡ್ ತರ ಬರುವಂತಹ ನೆಕ್ಲೆಸಸ್ ನ ತೋರಿಸ್ತೀನಿ. ಸಿಮಿಲರ್ ನೆಕ್ಲೆಸ್ ಇದಾವೆ, ಅವನು ಕೂಡ ತೋರಿಸ್ತೀನಿ ನಾನು ನಿಮ್ಗೆ. ಈ ನೆಕ್ಲೆಸ್ ಆಲ್ಮೋಸ್ಟ್ ನೀವು ನೋಡೇ ಇರ್ತೀರಾ ಇದನ್ನ ನಮ್ ನನ್ನ ಕಡೆ, because ತುಂಬಾ ಟ್ರೆಂಡಿಂಗ್ ನೆಕ್ಲೆಸ್. ನಾನು ಅವಾಗ ಸ್ಟಾಕ್ಸ್ ತರಿಸ್ತಾನೆ ಇರ್ತೀನಿ ಇದನ್ನ. ಸಿ ಸೇಮ್ ಇದು ನಿಮ್ಗೆ ನೋಡೋದಕ್ಕೆ ಗೋಲ್ಡ್ ತರಾನೇ ಕಾಣಿಸುತ್ತೆ, because ಇದು ಫುಲ್ಲು ನಿಮ್ಗೆ ಗೋಲ್ಡ್ ಅಲ್ಲೇ ಕವರ್ ಆಗಿದೆ. ಹಂಗಾಗಿ ಈ ಸೆಂಟರ್ ಅಲ್ಲಿ ಇದು ಒಂದ್ ಮಾತ್ರ ನಿಮ್ಗೆ ಒಂದ್ ಸ್ಟೋನ್ ಬರುತ್ತೆ ಅಷ್ಟೇನೆ.
ಒಂದ್ ಸ್ಟೋನ್ ಬಿಟ್ಟರೆ ಇದು ಫುಲ್ಲು ನಿಮ್ಗೆ ಗೋಲ್ಡ್ ಅಲ್ಲೇ ಬರುತ್ತೆ, ನೋಡ್ಬೋದು. ನೆಕ್ಕಿಗೆ ನೀಟಾಗಿ ಕುತ್ಕೊಳ್ಳುತ್ತಲ್ವಾ ಈ ತರ. ಸೊ ನಿಮ್ಗೆ ಗೋಲ್ಡ್ ತರಾನೇ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅಂಡ್ ಇದಕ್ಕೆ ಜುಮ್ಕಾ ಬರುತ್ತೆ, ಈ ತರ ಬ್ಯೂಟಿಫುಲ್ ಆಗಿರೋ ಜುಮ್ಕಾ ಕೂಡ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five fifty rupees, free shipping, free shipping, free shipping. Yes, five fifty rupees, free shipping, free shipping with free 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 gift. And next ಅದರಲ್ಲೇನೆ same to same but ಒಂಚೂರು ಡಿಫ್ರೆಂಟ್ ಇದೆ. ಏನಪ್ಪಾ ಅಂತ ಅಂದ್ರೆ ಸಿಮಿಲರ್ ಡಿಸೈನ್. ಅದ್ಬಿಟ್ರೆ ಇನ್ನ ಬೇರೆ ಡಿಸೈನ್ಸ್ ನೆಕ್ಲೆಸ್ ಅಲ್ಲಿ ಅಂದ್ರೆ ಸೇಮ್ ಸಿಮಿಲರ್ ಆಗಿ ಇನ್ನೊಂದು ಡಿಸೈನ್ ಇದೆ ನೋಡಿ. ಎರಡೂನು ಕೂಡ ಅಷ್ಟೇ ಸಿಮಿಲರ್ ಇದೆ, ಒಂದ್ ಸ್ವಲ್ಪ ಸ್ವಲ್ಪ ಮಾತ್ರ ಡಿಫ್ರೆಂಟ್ ಇದೆ. ಇದನ್ನು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಎರಡಕ್ಕೂ ಸೇಮ್ ಒಂದೇ ತರ ಇಯರಿಂಗ್ಸ್ ಇದೆ, ಅದಕ್ಕೂ ಸೇಮ್ ಇದಕ್ಕೂ ಸೇಮ್ ಇಯರಿಂಗ್ಸ್ ಎರಡಕ್ಕೂ ಒಂದೇ ತರ ಈ ತರ ಜುಮ್ಕಾ ಬರುತ್ತೆ. ಅಂಡ್ ಇದ್ರಲ್ಲಿ ಮಾತ್ರ ಸ್ವಲ್ಪ ಡಿಸೈನ್ ಸಿಮಿಲರ್ ಆಗಿ ಇದೆ ಅಷ್ಟೇ. ಅಂಡ್ ಇದು ಕೂಡ ಅಷ್ಟೇ five fifty rupees free shipping with free gift. Five fifty rupees free shipping with free gift ಸಿಗುತ್ತೆ. ಕಲೆಕ್ಷನ್ಸ್ ಇಷ್ಟ ಆಗಿತ್ತು. ನಾನು ಇವತ್ತಿಗೆ ಇಷ್ಟು ಕಲೆಕ್ಷನ್ಸ್ನ ತೋರಿಸ್ತೀನಿ. ಆ್ಯಕ್ಚುಲಿ ತುಂಬ ಚಿಕ್ಕ ಚಿಕ್ಕದಾಗಿ ಹಂಗೆ ಬಜೆಟ್ ಫ್ರೆಂಡ್ಲಿ ಆಗಿ ತುಂಬ ಚೆನ್ನಾಗಿರೋಂಥ ಪ್ರಾಡಕ್ಟ್ನ ತೋರಿಸಿದ್ದೀನಿ. ಆ್ಯಂಡ್ ಅದ್ರಲ್ಲಿ ಒಂದು ಕಾಂಬೋ ಹಾರ ನಂಗೆ ಇದು ತುಂಬಾ ಇಷ್ಟ ಆಗಿದ್ದು. ಇದು ಕಾಂಬೋನು ಅಷ್ಟೇ ತುಂಬ ಸಖತ್ತಾಗಿದೆ ಇದು. ಇದು ಪ್ರೈಸ್ ಹೇಳಿದೆ ಅದು ನಿಮ್ಗೆ ಆಲ್ರೆಡಿ ತೌಸಂಡ್ ಫೋರ್ ಫಿಫ್ಟಿ shipping ಅಂತ ಹೇಳ್ಬಿಟ್ಟು. ಆ್ಯಂಡ್ ಎಸ್, ಇವಾಗ ನಾನು work from home ಕೇಳಿದಕ್ಕೆ ಏನು ಅಂತಲೂ ಹೇಳಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಆನ್ಲೈನಲ್ಲಿ ತುಂಬ ಜನ work from home ಇದೆ, ಅಥವಾ ನಿಮ್ಮ ಮನೇಲೆ ಕುತ್ಕೊಂಡು ಅಷ್ಟನ್ನು ಮಾಡ್ಬೋದು ಇಷ್ಟನ್ನು ಮಾಡ್ಬೋದು. ನನಗೆ ಗೊತ್ತಿಲ್ಲ ಅವ್ರು ನಿಜವಾಗೂ ಏನು ಇದು ಮಾಡ್ತಾರೆ ಅಂತ. ಬಟ್ ಅದಕ್ಕಿಂತ ಮುಂಚೆ ಅವ್ರು ಅಮೌಂಟ್ನ ಕಟ್ಟಿಸ್ಕೋತಾರಂತೆ, ಇಷ್ಟು ದುಡ್ಡು ಅಂತ ಕಟ್ಟಿಸ್ಕೋತಾರೆ. ಆಮೇಲೆ ಅದೇನೋ ರೆಫರ್ ಮಾಡೋದಂತೆ, ಆಮೇಲೆ ಅದೇನೋ ನೀವಾದ್ರೆ ಏನೋ ವರ್ಕ್ ಮಾ ಅವ್ರೇನೋ ವರ್ಕ್ ಕೊಡ್ತಾರೆ ನಿಮಗೆ, ಅದನ್ನ ನೀವು ಮಾಡಬೇಕು ಅಂತ ಏನೂ ಇರಲ್ಲ, ಬರೀ ಕರ್ಕೊಂಡೋಗಿ ಜಾಯಿನ್ ಮಾಡಿಸ್ಬೇಕು, ಅದೇ ನಿಮ್ ವರ್ಕ್. ಅದ್ ಬಿಟ್ರೆ ಇನ್ನೇನು ಇರಲ್ಲ ಅಲ್ಲಿ. ನಾನಿದು ತುಂಬಾ ಜನ ಹತ್ರ ನಾನು ಹುಡುಕಿ ಕೇಳಿ ಹೌದಾ ಹಿಂಗ ಹಿಂಗ ಅಂತ ಒಬ್ರಲ್ಲ ಅಂತ ನಾಲ್ಕೈದು ಜನದ ಹತ್ರ ಅವ್ ನೀವು ಹಿಂಗೆ ಮಾಡಿದ ನೀವು ಹಿಂಗೆ ಮಾಡಿದ ಅಂತ ಕೇಳಿ ಮಾಡೋದು. ಬೇಕಾದ್ರೆ ನೀವು ಡೌಟ್ ಇತ್ತು ಅಂತಂದ್ರೆ ಈಗ work from home ಅಂತ ತುಂಬಾ ಜನ ಹೇಳ್ತಾರಲ್ವಾ, ಹೋಗಿ ಅವ್ರ ಹತ್ರ ಕೇಳಿ ನೋಡಿ. ಅವ್ರದ್ದು ಒಂದೇ ಕೆಲಸ, ನೀವ್ ಏನ್ ಅಲ್ಲಿ ಏನೋ ಬರೆಯೋದೋ ಟೈಪ್ ಮಾಡೋದೋ ಅದು ಇದು ಮಣ್ಣು ಮಸಿ ಏನೂ ಇರಲ್ಲ. ಒಂದೇ ಒಂದ್ ಕೆಲಸ ಅಂದ್ರೆ ಇನ್ನೊಬ್ರನ್ನ ಕರ್ಕೊಂಡೋಗಿ ಜಾಯಿನ್ ಮಾಡಿಸ್ಬೇಕು ನೀವು, ಅಷ್ಟೇ ನಿಮ್ ಕೆಲಸ ಇರುತ್ತೆ. ಸೊ ಎಷ್ಟ್ ಜನ ಅಂತ ಹುಡುಕ್ತೀರಾ, ಎಷ್ಟು ಇದನ್ನ ಅಂತ ಮಾಡ್ತೀರಾ. ಖಂಡಿತವಾಗೂ ನೀವು ಈ ತರ ಯಾವ್ದಾದ್ರು ಒಂದು ಬಿಸ್ನೆಸ್ ನೀವು ನನ್ನ ಹತ್ರನೇ ಮಾಡ್ಬೇಕು ಅಂತ ಏನಿಲ್ಲ, ಬೇರೆ ಬೇರೆ ತರ ಅವರು ಇರ್ತಾರೆ. ಸೊ ಅದ್ರಲ್ಲಿ ಫೇಕ್ ಕೂಡ ಇರ್ತಾರೆ, ಜೆನ್ಯೂನ್ ಕೂಡ ಇರ್ತಾರೆ. ನಿಮ್ಗೆ ಯಾರಿಗೆ ಆ, ನಿಮ್ಗೆ ಏನ್ ಇವ್ರು ಇವ್ರ ಹತ್ರನೇ ಬಂದು ಜಾಯಿನ್ ಆಗಿ ಅಂತ ಹೇಳ್ತಾರೆ ಇಲ್ಲ, ತುಂಬಾ ಜನ ಇರ್ತಾರೆ. ನಿಮ್ಗೆ ಯಾರು ಜೆನ್ಯೂನ್ ಅಂತ ಅನಿಸ್ತಾರೆ, ಇದ್ರಲ್ಲೂ ಕೂಡ ತುಂಬಾ ಫೇಕ್ ಇದೆ. ಯಾರು ಜೆನ್ಯೂನ್ ಅಂತ ಅನಿಸ್ತಾರೆ ಅಲ್ಲಿ ಹೋಗಿ ನೀವು ವರ್ಕ್ನ ಮಾಡ್ಬೋದು. ಬಟ್ ನಾನ್ ಹೇಳ್ತಿರೋದು ಈ ತರ ಮಾಡಿ, ಇದು ನಿಮ್ಗೆ ಒಂದ್ ಹೆಂಗೆ ಅಂತ ಅನ್ಸುತ್ತೆ ಅಂದ್ರೆ ಒಂದು ಸಪೋರ್ಟ್ ಆಗಿರುತ್ತೆ. ಅಥವಾ ನೀವು ಇಲ್ಲಿ ಹೋಗಿ ಏನೋ ಮಾಡಬೇಕು, ಏನೋ ಸೇಲ್ ಮಾಡಬೇಕು, ಅಥವಾ ಏನೋ ಯಾರಿಗೋ ಇಷ್ಟು ಟಾರ್ಗೆಟು ಅಥವಾ ಇಷ್ಟು ದುಡ್ಡು ಕಟ್ಟಬೇಕು ಅಥವಾ ಇನ್ಯಾರನ್ನೋ ಜಾಯಿನ್ ಮಾಡಿಸ್ಬೇಕು ಅಂತ ಏನಿರಲ್ಲ. ನಿಮಗೂ ಒಂದು ಖುಷಿ, ಹೌದು ನಾನೇನೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಖುಷಿ ಇರುತ್ತೆ. ಆ್ಯಂಡ್ ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಅದೇ ನಿಮ್ಗೊಂದು ಬಿಸ್ನೆಸ್ ಆಗೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನಾನೇ ಇದ್ದೀನಿ, ನನ್ನ ಲೈಫ್ನ ನಾನು ಇಷ್ಟು ಸ್ಮಾಲಿಂದ ಸ್ಟಾರ್ಟ್ ಮಾಡಿ ನಾನು ನಾನು ನಿಮಗೆ ಹೇಳಿದೆ ಒಂದು ವಿಡಿಯೋದಲ್ಲಿ, ನನ್ನ ಸ್ಟಾರ್ಟಿಂಗಲ್ಲಿ ಒಂದು ಪ್ರಾಡಕ್ಟ್ ಮೇಲೆ ನಾನು ಎಂಟು ರೂಪಾಯಿನ ಇಟ್ಟುಬಿಟ್ಟು ನನ್ನ ಫ್ರೆಂಡ್ ಪುಣ್ಯ ಅಂತ ಹೇ ಒಬ್ಳಿದ್ಲು, ಅವಳಿಗೆ ಸೇಲ್ ಮಾಡಿದ್ದೆ ನಾನು, ಪುಣ್ಯಶ್ರೀ ಅಂತ ಅವಳ ಹೆಸರು, ನಾನು ಮರ್ತಿಲ್ಲ ಇದುವರೆಗೂ. ಸೊ ಅವಳು ನಾನು ಹೇಳಿದೆ, ಪುಣ್ಯ ಫಸ್ಟ್ ನನ್ನ ಕಡೆ ನೀನೇ ಕಣೆ ತಗೋತಿರೋದು, ನೋಡೋಣ ನಿನ್ನ ಕೈಗುಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ನಾನು ಅವಳು ಸಿಕ್ತಾಗೆಲ್ಲ thanks ಅಂತ ಹೇಳ್ತಾನೆ ಇರ್ತೀನಿ, ಆ್ಯಕ್ಚುಲಿ ಈಗ ಹೇಳ್ತೀನಿ thanks ಪುಣ್ಯ. ಅದಾದ್ಮೇಲೆ ನಾನು ಸುಮ್ಮನೆ ಮನೇಲಿ ಇರ್ಬೇಕಲ್ಲ ಅಂತ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ಇವಾಗ ಇವಾಗ ನಾನು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಶಾಪ್ ಮಾಡ್ಕೊಂಡು ಇನ್ಸ್ಟಾಗ್ರಾಮ್ ಪೇಜ್ ಮಾಡ್ಕೊಂಡು ಈ ಥರ ಯಾವ್ದಾದ್ರು ನಿಮಗೆ ಯೂಸ್ಫುಲ್ ಆಗೋ ಥರದನ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಒಟ್ಟು ನಾನು ಕೇಳಿದ್ರಲ್ಲ ಇದೇ ಇರೋದು, ಇನ್ನೊಬ್ರನ್ನ ಕರ್ಕೊಂಡೋಗಿ ನೀವು ಜಾಯಿನ್ ಮಾಡಿಸ್ಬೇಕು, ಇದು ಒಂದೇ ಅವ್ರು ಹೇಳು. ಇದು ಬಿಟ್ಟು ನಿಮಗೆ ಬೇರೆ ಥರ ಯಾವ್ದಾದ್ರು ವರ್ಕ್ ಮನೆಗೆ ಏನಾದ್ರು ಕೊಡ್ತಾರೆ, ಕೆಲವರೆಲ್ಲ ಬ್ಯಾಗ್ ಹೊಲಿಯೋಕ್ಕೆ, ಕೆಲವರೆಲ್ಲ ಅದೇನು ಹೂವು ಕಟ್ಟಕ್ಕೆ, ಹೂವು ಕಟ್ಟಕ್ಕೆ ಮಾಮೂಲಿ ಅಕ್ಕಪಕ್ಕದವ್ರು ಕೊಡ್ತಾರೆ. ಮತ್ತೆ ಅದೇ ತೋರಣ, ಬಾಗಿಲಿಗೆ ತೋರಣ ಬರುತ್ತಲ್ಲ ಆ ಥರದ ತುಂಬಾ ಜನ ಆ ಇರ್ತಾರೆ. ಒಂದ್ಸಲ ವಿಚಾರಿಸಿ ನೋಡಿ. ಬಟ್ ಈ ತರ ಸುಮ್ನೆ ಕರ್ಕೊಂಡೋಗಿ ಜಾಯಿನ್ ಮಾಡಿಸ್ಬೇಕು ಅಂತ ಅಂದ್ರೆ ನೀವು ಜಾಯಿನ್ ಮಾಡಿಸಿದ್ರೆ ಓಕೆ, ಇಲ್ಲ ಅಂತ ನಿಮ್ ದುಡ್ಡು ವೇಸ್ಟ್ ಆಗೋಗ್ಬಿಡುತ್ತೆ. ಯಾರ್ದು ಕೂಡ ಒಂದ್ ರೂಪಾಯಿ ಕೂಡ ಸುಮ್ನೆ ಬರಲ್ಲ. ಸೊ ಥಿಂಕ್ ಮಾಡಿ ಜಾಯಿನ್ ಆಗಿ ಆಮೇಲೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಯಾರಾದ್ರೂ ನಿಮ್ಗೆ ಇಂಟ್ರೆಸ್ಟ್ ಇದ್ದು ನಾನು ಬಂದು ನಿಮ್ಮ ಗ್ರೂಪ್ಗೆ ಜಾಯಿನ್ ಆಗ್ತೀನಿ, ಇಂಟ್ರೆಸ್ಟ್ ಇದ್ರೆ ಬಂದು ನಾನು ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಆಗ್ತೀನಿ ಅನ್ನೋ ಥರ ಇದ್ರೆ ನನ್ನ WhatsApp group link ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಸೊ ಹೋಗಿ ಒಂದು ಚೆಕ್ ಮಾಡಿ ಜಾಯಿನ್ ಆಗಿ. ನಾನು ಇನ್ನೂ ಇದು ಹೊಸ ಹೊಸ ಪೋಸ್ಟ್ಗಳನ್ನ ಮಾಡ್ತಾ ಇರ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ವಿಡಿಯೋ ಜೊತೆ. ಬೈ.